ಹಾಯ್ ಫ್ರೆಂಡ್ಸ್, ಶಿವರಾತ್ರಿ ಹಬ್ಬದ ಪ್ರಯುಕ್ತ ಶ್ರೀ ಮಂಜುನಾಥ ಸ್ವಾಮಿಯು ನೆಲೆಸಿರುವ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಲಕ್ಷೋಪಲಕ್ಷ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಹೋಗುತ್ತಾರೆ. ಯಾಕೆ ಧರ್ಮಸ್ಥಳಕ್ಕೆ ಈ ಶಿವರಾತ್ರಿ ಹಬ್ಬ ದಿನದಂದು ಜನರು ಪಾದಯಾತ್ರೆ ಮಾಡುತ್ತಾರೆ? ಯಾಕೆ ಆ ದಿನದಂದು ಮಂಜುನಾಥ ಸ್ವಾಮಿಯ ತೇರು ನಡೆಯುತ್ತದೆ, ಆ ದಿನದಂದು ಲಕ್ಷ ಲಕ್ಷ ಜನರು ಸೇರುತ್ತಾರೆ ಎಂಬ ವಿಷಯದ ಬಗ್ಗೆ ಹೇಳುವುದಾದರೆ, ಈ ಶಿವರಾತ್ರಿ ಹಬ್ಬ ದಿನದಂದು ಕೈಲಾಸದಲ್ಲಿ ಶಿವನು ತನ್ನ ಆತ್ಮಲಿಂಗವನ್ನು ಪೂಜೆ ಮಾಡುತ್ತಾರೆ. ಶಿವರು ತಮ್ಮ ಆತ್ಮಲಿಂಗವನ್ನು ಪೂಜೆ ಮಾಡುವಾಗ ಬ್ರಹ್ಮ, ವಿಷ್ಣು ಸೇರಿದಂತೆ ಕೋಟ್ಯಾನುಕೋಟಿ ದೇವತೆಗಳು ಈ ಪೂಜೆಗೆ ಪಾಲ್ಗೊಂಡು ಆತ್ಮಗಳ ತಂದೆ ಪರಮಾತ್ಮನ ದಿವ್ಯ ದರ್ಶನ ಪಡೆದು ಆ ಶಿವನ ಕೃಪೆಗೆ ಪಾತ್ರರಾಗುತ್ತಾರೆ. ಬ್ರಹ್ಮ, ವಿಷ್ಣು ದೇವತೆಗಳೇ ಶಿವನ ಆತ್ಮಲಿಂಗ ಪೂಜೆಗೆ ಪಾಲ್ಗೊಳ್ಳುತ್ತಾರೆ ಎಂದಾದರೆ, ಇನ್ನು ನಾವು ನರಮಾನವರು ನಮ್ಮ ಆತ್ಮಗಳ ಪರಿಶುದ್ಧಿಗೆ ಮತ್ತು ನಮ್ಮ ಪಾಪ ವಿನಾಶಕ್ಕೆ ಶಿವನಾಮ ಸ್ಮರಣೆ ಮಾಡುತ್ತಾ ಧರ್ಮಸ್ಥಳ ಕ್ಷೇತ್ರಕ್ಕೆ ಪಾದಯಾತ್ರೆ ಮಾಡುತ್ತಾರೆ. ಅದೇ ಯಾಕೆ ಧರ್ಮಸ್ಥಳಕ್ಕೆ ಹೋಗಬೇಕು ಎಂಬ ವಿಚಾರವನ್ನು ಹೇಳುವುದಾದರೆ, ಧರ್ಮಸ್ಥಳದಲ್ಲಿ ಧರ್ಮ, ನ್ಯಾಯ, ನೀತಿ ನೆಲೆಸಿರುವ ಕಾರಣ ಕೈಲಾಸದಲ್ಲಿ ಪೂಜೆ ಮುಗಿದ ತಕ್ಷಣ ಶಿವ ಮೊದಲು ಭೇಟಿಯಾಗುವ ಸ್ಥಳವೆಂದರೆ ಅದುವೇ ಧರ್ಮಸ್ಥಳ ಕ್ಷೇತ್ರವಾಗಿದೆ. ಅಲ್ಲಿ ನಡೆಯುವ ಅನ್ನಸಂತರ್ಪಣಾ ಕಾರ್ಯಕ್ರಮದಲ್ಲಿ ಹಾಗೂ ಭಕ್ತಾದಿಗಳ ಪೂಜೆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಶಿವರಾತ್ರಿ ಹಬ್ಬಕ್ಕೆ ಧರ್ಮಸ್ಥಳವನ್ನು ಸೇರುತ್ತಾರೆ ಹಾಗೂ ಆ ಭಗವಂತನ ಕೃಪೆಗೆ ಪಾತ್ರರಾಗುತ್ತಾರೆ. ಹಾಗಿದ್ದರೆ ಪ್ರತಿ ವರ್ಷವೂ ಪಾದಯಾತ್ರೆ ಮಾಡಿದ ಮತ್ತು ಭಗವಂತನ ಕೃಪೆಗೆ ಪಾತ್ರರಾದ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಪಿಹಳ್ಳಿ ಗ್ರಾಮಸ್ಥರ ಈ ಒಂದು ಅನುಭವಗಳನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ.
ನೀವು ಎಲ್ಲರಿಗಿಂತ ಹಿರಿಯರಾಗಿದ್ದೀರಿ. ಈ ಒಂದು ಪಾದಯಾತ್ರೆಯಲ್ಲಿ ಹೆಚ್ಚಿನ ಕಾಲ ಪಾದಯಾತ್ರೆಯನ್ನ ಕೈಗೊಂಡಿದ್ದೀರಿ.
ಹಾಂ.
ಹೇಗೆ ಪ್ರಾರಂಭ ಮಾಡಿದ್ರಿ ಈ ಒಂದು ಪಾದಯಾತ್ರೆಯನ್ನ? ಏನಕ್ಕೆ ಪ್ರಾರಂಭ ಮಾಡಿದ್ರಿ?
ಅವರು ಜವರಗೌಡರು ಅಂತ ಮಾಡಿದರು ಫಸ್ಟು, ಜವರಪ್ಪವರು ಅಂತ. ಅವ್ರ ಜೊತೇಲಿ ಐನೋರು ಇವರೆಲ್ಲ ಹೋಯ್ತಾಯಿದ್ರು. ಆಮೇಲೆ ಇವ್ರು ಸ್ವಾಮಿಗಳು ನಮಗೆ ಬಪ್ಪ ಹೋಮ ಅಂತಂದರು. ನಾನು ಮೈಗಪ್ಪ ಹೋದೋ. ಹೋಯ್ತಾ ಹೋಯ್ತಾ ನಮಗೇನು ತೊಂದರೆನೇ ಆಗಿಲ್ಲ, ಭಾರಿ ಅನುಕೂಲ ಆಯಿತು.
ಪಾದಯಾತ್ರೆ ಅಂದರೆ ಕೊತ್ತತ್ತಿ ಗುರುಗಳು ಸ್ಟಾರ್ಟು ಕರೆದ್ರು, ಬಾವಪ್ಪ ಹೋಮ ಅಂತ. ಏಕೆಂದ್ರೆ ಅಂತ ಅವರು ಕೊತ್ತತ್ತಿಯಿಂದ ಚೆನ್ನಾಗಿ ಕ್ಲೋಸ್ ಆಗಿತ್ತಲ್ಲ, ಜೊತೇಲಿ ಹೋದೋ. ಆಗ ಸ್ಟಾರ್ಟ್ ಮಾಡೋದಕ್ಕೆ ಇಲ್ಲಿಗಂಟ್ಲೂ ನಿಲ್ಲಿಸಿಲ್ಲ. ಅಕ್ಕಪಕ್ಕ ಊರು ಸಿಹಿಹಳ್ಳಿ ಆಗ್ಬೋದು, ಮತ್ತು ಬನ್ನಹಳ್ಳಿ, ಚಿಕ್ಕ ಪಿಹಳ್ಳಿ, ಅಕ್ಕಪಕ್ಕ ಆಲ್ಗೋಡು ಅವರೆಲ್ಲ ಆಗ್ಬೋದು, ಎಲ್ಲರನ್ನೂ ಒಗ್ಗಟ್ಕೊಂಡು ಕರ್ಕೊಂಡು ಹೋಗ್ತಿದ್ದೆ.
ಏನೋ ಭಗವಂತ ಇಲ್ಲಿಗಂಟ್ಲೂ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಯ್ತಾ ಇದೆ, ಸಾಕಷ್ಟು.
ನಾವು ಈ ಪಾದಯಾತ್ರೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಾವು ಜವರಪ್ಪ ಅವ್ರ ಜೊತೆ ಗದ್ದೆ ಕೆಲ್ಸಕ್ಕೆ ಹೋಗಿದ್ದೋ. ಆವಾಗ ಬಾರಪ್ಪ ನೀನು ಈ ವರ್ಷ ನಮ್ಮ ಜೊತೆ ಬಾ ಪಾದಯಾತ್ರೆಗೆ, ನಿಂಗೆ ತುಂಬ ಒಳ್ಳೇದಾಯ್ತದೆ ಅಂದರು. ಆ ಮುಖಾಂತರ ನಾವೆಲ್ಲ ಹೋಗಿ ಶುರು ಮಾಡ್ದೋ. ಹಾಗೆ ಮಂಡ್ಯದವರೊಬ್ಬರು ಪೇರ್ಮಿನ್ ಸಿದ್ದಪ್ಪ ಅಂತ ಅವರು ನಮ್ಮ ಗುರುಗಳಾಗಿ ನಮ್ಮ ಶಿವಕುಮಾರ ಆರಾಧ್ಯ ಗುರುಗಳ ಜೊತೇಲಿ ನಮಗೆಲ್ಲ ಕೆಲವು ವಿಧಾನಗಳು, ಅಲ್ಲಿ ಹೋದಾಗ ಯಾವ್ಯಾವ ರೀತಿ ಅಳವಡಿಸ್ಕೋಬೇಕು, ಜನಗಳ ಜೊತೆ ಪ್ರೀತಿ ವಿಶ್ವಾಸದಿಂದ ಯಾವ ರೀತಿ ಇರಬೇಕು ಅದೆಲ್ಲ ಹೇಳ್ಕೊಡ್ತಾ ಬಂದರು. ಪಾದಯಾತ್ರೆ ಅಂದರೆ ಒಂದು ಧರ್ಮ ಕ್ಷೇತ್ರಕ್ಕೆ ಹೋದಾಗ ನಮ್ಮ ಮಾಡಿರುವಂಥ ಪಾಪಕರ್ಮಗಳೆಲ್ಲ ದೂರ ಆಗಿ, ಮೈಂಡಲ್ಲಿರುವಂಥದ್ದು ಕೆಟ್ಟ ಕಲ್ಪನೆ ಎಲ್ಲ ದೂರ ಆಗಿ ಹೊಸ ಚೈತನ್ಯ ಮೈಂಡಲ್ಲಿ ಸೆಟ್ಟಿಂಗಲ್ಲಿ ಇರುತ್ತೆ. ಆ ಭಗವಂತನ ಕೃಪೆ ಎಲ್ಲರ ಮೇಲೂ ಇದೆ.
ನಮ್ಮ ತಮ್ಮ ಸುರೇಶ್ ಅಂದ್ಬಿಟ್ಟು, ಅಣ್ಣ ನೀನು ಬರಲೇಬೇಕು, ಒಂದು ವರ್ಷ ನೋಡಿ ನೋಡಿ ಅಂದ್ಬಿಟ್ಟು ಹೇಳಿದ್ರು. ಇಲ್ಲ ತಮ್ಮ, ನಮ್ಮ ಕಷ್ಟಗಳೈತೆ, ಹಂಗೆ ಹಿಂಗೆ ಆಗಲ್ಲ, ನಿನ್ನ ಕಷ್ಟ ಪರಿಹಾರ ಆಗುತ್ತೆ, ಏನಿಲ್ಲ ಒಂದು ಸ್ವಲ್ಪ ಆಮೇಲೆ ನಿನ್ನ ಅನಿಸಿಕೆ ಮುಂದೆ ಹೇಳುವೆ ಅಂತಂದರು.
ನಡೆಯೋದಕ್ಕೆ
ನಡೆಯೋದಕ್ಕೆ ಐತಿರಲ್ಲ. ಸುರೇಶ್ ಅವ್ರು ನನ್ನ ಕೈಲಿ ಆಯ್ತಲ್ಲ ಕಣೋ ಹಂಗೆ ಹಿಂಗೆ. ಅಣ್ಣ ನೀನು ಮೇಲ್ಕೋಟೆಗೆ ಬಂದಿದ್ಯಾ, ಇಲ್ಲಿಂದ ಭಗವಂತ ಕರ್ಸ್ಕತ್ತಾನೆ, ನಡಿ ಇನ್ಮೇಲೆ ಅಂತಂದರು. ನೋಡೋಣ ಆಯಿತು, ಮೊದಲನೇ ದಿನ ಕತೆ ಮುಗೀತು, ಎರಡನೇ ದಿನ ನೋಡುವ ಅಂತ ಸ್ಟಾರ್ಟ್ ಮಾಡಿದೆ. ನನಗೇನು ಅನ್ನಿಸ್ಲೇ ಇಲ್ಲ, ನಡ್ಕೊಂಡು ಹೋದೆ ಅಷ್ಟೇ ಬಿಟ್ರೆ ಇನ್ನೂ ನನಗೆ ಭಗವಂತ ಎಷ್ಟು ಆಯುಸ್ಸು ಆರೋಗ್ಯ ಕೊಡ್ತಾನೆ ಅಲ್ಲಿಗಂಟು ನಡೀತಾನೆ.
ನಾನು ಕೆಲವು ವರ್ಷ ಅಂದರೆ 2ರಿಂದ 3 ವರ್ಷದಿಂದ ಹಿರೀಕರ ಜೊತೆ ಹೋಗಿ ಸ್ಟಾರ್ಟ್ ಮಾಡಿದೆ. ಮೊದಲನೇ ವರ್ಷ ಕರೆದ್ರು, ನೋಡುವ ಹೋಗಿರಿ, ನಾನು ಮಧ್ಯ ಬಂದು ಸೇರ್ತೀನಿ ಅಂತ ಹೇಳಿದೆ. ಆ ಥರನೇ ಹೋದರು ನಮ್ಮ ಹಿರೀಕರೆಲ್ಲ ಊರಿಂದ. ನನ್ನ ಪರ್ಸ್ನಲ್ ಕೆಲಸದಿಂದ ನಾನು ನನ್ನ ಜವಾಬ್ದಾರಿ ನನ್ನ ಕೆಲಸ ಮಾಡ್ತಾಯಿರ್ಬೇಕಾದ್ರೆ ಮಂಜುನಾಥ ನನಗೇನೋ ಬರೋ ಥರ ಹೇಳ್ದಂಗೆ ಆಯಿತು. ಸರಿ ಹೋದೆ, ಅವ್ರು ಎಲ್ಲಿದ್ದರು ಅಲ್ಲಿಗೆ ಹೋದೋ, ನಾವು ನಮ್ಮ ಮನೆಯವರೆಲ್ಲ ಅಲ್ಲಿ ಹೋದೆ, ಮಿಸ್ಸಸ್ ಎಲ್ಲ. ಅಲ್ಲಿಗೆ ಹೋದ್ಮೇಲೆ ನಮಗೆ ಯಾಕೆ ಮಿಸ್ ಮಾಡ್ಕೊಂಡೆ ನಾನು, ಊರಿಂದಲೇ ಬರಬೇಕಿತ್ತಲ್ಲ ಅನ್ನೋ ನನಗೆ ಮನೋಭಾವ ಹುಟ್ಟಿತು. ಜವಾಬ್ದಾರಿ ತಗೊಂಡಿದ್ದೀನಿ.
ಹಾಂ,
ನಾನು ಬರುವಂಥ ಹಿರೀಕರಿಗೆ, ವಯಸ್ಸಾದವ್ರಿಗೆ, ಮುದುಕರಿಗೆ ಏನೇನು ಹೆಲ್ಪ್ ಮಾಡ್ಕೋಬೇಕು ಅಡುಗೆ ಅಥವಾ ನಾನು ಮಾಡ್ಕೊಂಡು ಸಲ್ಲಿಸ್ತಾ
ಆಟೋ ತಗೊಂಡು ಆಟೋದಲ್ಲಿ
ಆಟೋದಲ್ಲಿ ನಿಮ್ಮ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀರಿ.
ಇದ್ದೀನಿ. ಸಲ್ಲಿಸ್ತಾ ಇದ್ದೀವಿ.
ಇನ್ನು
ಬೇರೆ ಕಡೆ
ಈಗ ಹೆಚ್ಚು ಕಮ್ಮಿ 3-4 ವರ್ಷ ಆಗೈತೆ.
ಎಲ್ಲೂ ಬರಲ್ಲ. ನಾವ್ಯಾರ ಅಂದಾಗ ಆಯ್ತು ನಡೀರಿ ಅಂತಾರೆ.
3-4 ವರ್ಷ ಹತ್ತತ್ರ ಏನೋ ಇದು 4ನೇ ವರ್ಷ. ಇದುವರೆಗೂ ನಾನು ಹೋಗಿರೋದ್ರಲ್ಲಿ ಲಾಸ್ಟ್ ಮೂಮೆಂಟಲ್ಲೇ ಹೋಗಿರೋದು.
ದೇವ್ರು ಮಾಡ್ತಾ ಇಲ್ಲ. ಅವರು ಬರ್ತಾರೆ, ಜೊತೆಲೆ ಮತ್ತಳಿಯವರು ಬರ್ತಾರೆ. ಪಿ ಹಳ್ಳಿ ನಾವು ಟೀಮ್ ಮಾಡಿ ನಾವು ಹೋಗ್ತಾ ಇದೀವಿ. ಇಲ್ಲಿ ಸುತ್ತಮುತ್ತ ಹಳ್ಳಿ ಎಲ್ಲ ಬರ್ತಾರೆ. ಈ ಸಿಹಳ್ಳಿ, ಆಲ್ಗೂಡು, ಬನ್ನಹಳ್ಳಿ, ಬೆಟ್ಟಹಳ್ಳಿ, ಬೆಳ್ಳೆಕೆರೆ, ನಮ್ಮ ಸುತ್ತಮುತ್ತ ಹಳ್ಳಿಯಿಂದ.
ನಿಮ್ಮ ಒಂದು ಹ್ಯಾಂಡ್ ಓವರ್ ಅಲ್ಲಿ, ನಿಮ್ಮ ಹ್ಯಾಂಡ್ ಓವರ್ ಅಲ್ಲಿ ಎಷ್ಟು ಹಳ್ಳಿಗಳು ಬರ್ಬೋದು ಹೋಗ್ತಾರೆ?
ಸಿಹಳ್ಳಿ, ಆಲ್ಗೂಡು, ಬನ್ನಹಳ್ಳಿ, ಬೆಟ್ಟಹಳ್ಳಿ, ಚಿಕ್ಕಾರಹಳ್ಳಿ, ದೊಡ್ಡರಹಳ್ಳಿ, ತಡಗವಾಡಿ, ಪಿ ಹಳ್ಳಿ, ಮತ್ತು ಇನ್ನೊಂದು ನೇರ್ಲಿಕೆರೆ, ಇನ್ನೊಂದು 4 ಹಳ್ಳಿಗಳು.
ಬೆಳ್ಳಕೆರೆ, ನೇರ್ಲಿಕೆರೆ, ಸುತ್ತಮುತ್ತ ಹಳ್ಳಿ.
ಮತ್ತು ಮದ್ದೂರಿಂದಲೂ ಬರ್ತಾರೆ ನಮ್ಮ ಟೀಮಿಗೆ.
ನಿಮ್ಮ ಟೀಮ್
ನಮ್ಮ ಟೀಮ್ಗೆ ಮದ್ದೂರಿಂದಲೂ ಬರುವಂಥ
ಭಕ್ತಾದಿಗಳು ಬರ್ತಾ ಇದ್ದಾರೆ.
ಅದೇ ಸರ್, ಈಗ ಹೊರಗಡೆಯಿಂದ ಸಿಟಿ ಕಡೆಯಿಂದ ಸೇರ್ಪಡೆ ಆಗೋರೆ ಹೊಸ ಜನ.
ಭಕ್ತಾದಿಗಳು ಅವರೇ. ಮಂಡ್ಯದಿಂದ ಬರ್ತಾರೆ.
ಮಂಡ್ಯದಿಂದ
ಮಂಡ್ಯದಲ್ಲಿ ಮಾದೇವಣ್ಣ ಅಂತ ಇದ್ದಾರೆ, ಆಲಹಳ್ಳಿಯವರು. ಅವರು 5-6 ಸಲ ಹೋಗಿದ್ದಾರೆ. ನನಗಿಂತ ಫಸ್ಟೇ ಹೋಗಿದ್ದಾರೆ ನಮ್ಮ ಟೀಮಲ್ಲಿ.
ಗಣೇಶರೇ, ಮೊದಲು ನಾವು ಇದಕ್ಕೆಲ್ಲ ಪರ್ಮಿಷನ್ ಲೆಟರ್ ತಗೋಬೇಕು.
ನಾನು ಈಗ ಎರಡನೇ ಸಲ ಹೋಗ್ತಾ ಇರೋದು.
ಇಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ವೀರೇಂದ್ರ ಹೆಗ್ಗಡೆ ಹತ್ರ ತಗೊಂಡು ಎಲ್ಲ ಆಗಿದೆ. ನಾವೆಲ್ಲ ಒಗ್ಗಟ್ಟಾಗಿ ಒಂದು ಸಭೆ ಕೂತು ಮಾತಾಡ್ಕೊಂಡಿದ್ದೀವಿ. ಎಲ್ಲ ಕೂತು ಮಾತಾಡೋದ್ಮೇಲೆ ಒಂದು ಪಾಂಪ್ಲೆಸ್ ಅಂತ ಹೊಡ್ಸ್ಕೊಂಡಿದ್ದೀವಿ. ಹೊಡ್ಸಾದ್ಮೇಲೆ ಅದು ಏನೇನು ಪ್ಲೇಸ್ ಬೇಕೆಲ್ಲ ಕ್ಯಾಚ್ ಮಾಡ್ಕೊಂಬಿಟ್ಟಿದ್ದೀವಿ, ರೂಟ್ ಮ್ಯಾಪ್ ಮಾಡ್ಕೊಂಡು. ಅಲ್ಲಿ ಏನೇನೈತೆ ಎಲ್ಲನೇ ನಾವು ಇದು ಮಾಡಿಸಿದ್ವಿ ಪಾಂಪ್ಲೆಸಲ್ಲಿ.
ಪಾಂಪ್ಲೆಟ್ಸ್ ಅಲ್ಲಿ ಮಾಡಿ.
ಅದು ಏನೇನೈತೆ ಅದೇ ಥರ ಮಾಡ್ಕೊಂಡು ಹೋಗ್ತೀವಿ.
ಬರುವಂಥ ಭಕ್ತಾದಿಗಳು 17ನೇ ತಾರೀಕು,
ಹಳ್ಳಿ ಗ್ರಾಮ ಬೋರೇದೇವರ ದರ್ಶನ ಇದೆ. ಅವತ್ತಿನ ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆ ಇದೆ.
17ನೇ ತಾರೀಕೆ ಬರಬೇಕು. 18ನೇ ತಾರೀಕು ಬೆಳಿಗ್ಗೆ, ಮಂಗಳವಾರ ಬೆಳಿಗ್ಗೆ 3 ಗಂಟೆ ಜಾವ ಹೊರಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಪಾದಯಾತ್ರೆ ಸ್ಟಾರ್ಟ್ ಮಾಡ್ತೀವಿ.
ಪಾದಯಾತ್ರೆ ಕೇಸರಿ ಉಡುಪು, ಟವಲ್, ಮತ್ತು ಹಳೆಯ ಚಪ್ಪಲಿ, ಮತ್ತು ಒಂದು ಬ್ಯಾಟ್ರಿ ತಪ್ಪದೇ ತರಬೇಕಿದು.
ಮತ್ತು ಒಂದು ಬೆಡ್ಶೀಟು, ರಾತ್ರಿ ಹೊತ್ತು ಮಲಿಕೊಂಡಾಗ ರಗ್ಗು, ಬೆಡ್ಶೀಟು ಇದೆಲ್ಲ ತಗೊಂಡು ಬರುವಂಥ ಭಕ್ತಾದಿಗಳು ಪಿಹಳ್ಳಿ ಗ್ರಾಮಕ್ಕೆ ಬರಬೇಕಾಗಿ ಕೇಳಿಕೊಳ್ತೇವೆ.
ಬನ್ನಿ ಬನ್ನಿ ಭಕ್ತಾರೆಲ್ಲ ಪಾದಯಾತ್ರೆ ಮಾಡೋಣ, ಪಾದಯಾತ್ರೆ ಮಾಡೋಣ, ಪಾಪವ ನಾವು ಕಳೆಯೋಣ.
ಬನ್ನಿ ಬನ್ನಿ
ನೀ ಭಕ್ತಾರೆಲ್ಲ ಪಾದಯಾತ್ರೆ ಮಾಡೋಣ, ಪಿಎಳ್ಳಿ ದೇವಸ್ಥಾನ ಸೇರೋಣ, ಮುಂದಕ್ಕೆ ನಾವು ಸಾಗೋಣ. ಪೇಳ್ಳಿ ದೇವಸ್ಥಾನ ಸೇರೋಣ, ಮುಂದಕ್ಕೆ ನಾವು ಸಾಗೋಣ. ಬನ್ನಿ ಬನ್ನಿ ಭಕ್ತಾರೆಲ್ಲ ಪಾದಯಾತ್ರೆ ಮಾಡೋಣ, ಪಾದಯಾತ್ರೆ ಮಾಡೋಣ, ಪಾಪವ ನಾವು ಕಳೆಯೋಣ.